ನೋಡಿ, ಆನೆಗೆ ನೀರು ಕೊಡ್ಸೋದಿದೆ ಸರ್. ಆನೆ ಬಾಯಿ ನೋಡಿ ಅಣ್ಣ, ಆನೆ ಹಲ್ ಕಾಣುತ್ತಾ? ಇದು ಆನೆದಂತ ನೋಡಿ ಹೇಗಿದೆ.
ಈ ವಯಸ್ಸಲ್ಲಿ ನೀರು ಬಿಡ್ತಾ ಇದ್ದಾರೆ.
ಆನೆ ಕಾಲಡಿ ನೋಡಿ, ಯಾವತ್ತೋ ಆನೆ ಕಾಲದ ಮೇಲೆ ನೋಡಿದ್ರೆ ಆನೆ ಕಾಲಡಿ ನೋಡಿ ಹೇಗಿದೆ, ಎಷ್ಟು ಒರಟಿದೆ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome to Ibbani studio. Mysuru Dasara ಜಂಬೂ ಸವಾರಿಯಲ್ಲಿ ಶೋಭೆ ಹೆಚ್ಚಿಸುವ ಅತಿ ಪ್ರಮುಖ ಆನೆಗಳ ಪೈಕಿ dubare ಕ್ಯಾಂಪ್ನ ಧನಂಜಯ ಹೆಸರೇ ಒಂದು ಗೌರವ. ಹೌದು, ಭವಿಷ್ಯದ ಅಂಬಾರಿ ಆನೆ ಎಂದು ಕರೆಯಲ್ಪಡುವ ಧನಂಜಯ ಜೀವನ ಕತೆ, ಸಾಹಸಗಳು ಮತ್ತು dasara ಯಾತ್ರೆಯಲ್ಲಿನ ಅವನ ಪಾತ್ರದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸೋಣ. ಇನ್ನ ಧನಂಜಯ ಆನೆ ಹಿಸ್ಟ್ರಿ ನೋಡೋದಾದ್ರೆ ಈತನಿಗೆ ನಲವತ್ತೈದು ವರ್ಷ. ಕಳೆದ ಏಳು ವರ್ಷಗಳಿಂದ mysore dasara ಮಹೋತ್ಸವದಲ್ಲಿ ಭಾಗಿಯಾಗ್ತಾ ಇದ್ದಾನೆ. ಎರಡು ಪಾಯಿಂಟ್ ಎಂಟು ಸೊನ್ನೆ ಮೀಟರ್ ಹೈಟ್ ಇದ್ದಾನೆ, ಹಾಗೆ ಮೂರು ಪಾಯಿಂಟ್ ಎಂಟು ನಾಲ್ಕು ಮೀಟರ್ ಉದ್ದ ಇದ್ದಾನೆ. ಅಟ್ ಪ್ರೆಸೆಂಟ್ ಇವಾಗಿನ ಅವನ ತೂಕ ನೋಡೋದಾದ್ರೆ ಐದ್ ಸಾವಿರದ ಮುನ್ನೂರ ಹತ್ತು ಕೆಜಿ ಇದ್ದಾನೆ ಇವನು. ಈತ ಕಾಡಾನೆ ಮತ್ತು ಹುಲಿಗಳನ್ನ ಸೆರೆ ಹಿಡಿಯುವ ಕಾರ್ಯಾಚರಣೆಯಲ್ಲಿ ಹೆಚ್ಚಾಗಿ ಪಾಲ್ಗೊಳ್ತಾನೆ. ಧನಂಜಯ ಆನೆ ಇನ್ನೊಂದು ಸ್ಪೆಷಲ್ ಏನಪ್ಪಾ ಅಂದ್ರೆ ಬಹಳ ತುಂಟ ಈತ, ಬಹಳ ಆಕ್ಟಿವ್ ಆಗಿರ್ತಾನೆ ಯಾವಾಗ್ಲೂ. ಮತ್ತೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ತುಂಬಾ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ ಅಂತ ಹೇಳಿದ್ರು ತಪ್ಪಿಲ್ಲ. ಇನ್ನ ಈ ಧನಂಜಯನ ಕತೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆರಂಭವಾಗುತ್ತೆ. ಸಕಲೇಶಪುರ ತಾಲೂಕಿನ ಯಸಲೂರು ಹತ್ತಿರದ ಕಾಡುಗಳಲ್ಲಿ ವಾಸಿಸುತ್ತಿದ್ದ ಈ ಗಜ ಜನವಸತಿಗಳಿಗೆ ಪ್ರವೇಶಿಸಿ ತೋಟಗಳನ್ನು ಹಾಳು ಮಾಡ್ತಿದ್ದಂತೆ. ಅವನನ್ನು ಹಿಡಿಬೇಕು ಅಂತ ಒಂದು ಕೆಟ್ಟ ಕಾರ್ಯಾಚರಣೆ ನಡೆಸಲಾಗುತ್ತೆ. ಅಂದಿನಿಂದಲೇ ಧನಂಜಯನ ಜೀವನ ಸಂಪೂರ್ಣವಾಗಿ ಬದಲಾಗುತ್ತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡ್ ಸಾವಿರದ ಹದಿನಾಲ್ಕರ ಮಾರ್ಚ್ ಮೂರರಂದು ಅವನನ್ನು mysore ಹತ್ತಿರದ dubare ಆನೆ ಶಿಬಿರಕ್ಕೆ ಕರೆತರ್ತಾರೆ. ಇಲ್ಲಿ ಪ್ರೀತಿ, ಕಾಳಜಿ ಮತ್ತು ಶಿಸ್ತಿನಿಂದ ಅವನಿಗೆ dasara ತರಬೇತಿ ಆರಂಭವಾಯಿತು. ಧನಂಜಯನನ್ನು dasara ಮಹೋತ್ಸವದ ಆನೆಗಳ ಪೈಕಿ ಅತಿ ಶ್ರೇಷ್ಠ ಭಾರ ಹೊರುವ ಗಜಗಳಲ್ಲಿ ಒಬ್ಬ. ಎರಡ್ ಸಾವಿರದ ಹದಿನೆಂಟರಲ್ಲಿ ಮೊದಲ ಬಾರಿಗೆ dasara ಭಾಗವಾಗಿ ಐನೂರು ಕೆಜಿ ತೂಕದ ಸ್ಯಾಂಡ್ ಬ್ಯಾಗ್ ಹೊತ್ತು ಸಿದ್ಧತೆ ನಡೆಸಿದರು. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದರ ತರಬೇತಿಯಲ್ಲಿ ಅವನಿಗೆ ಎಂಟುನೂರು ಕೆಜಿ ತೂಕವನ್ನು ಸುಲಭವಾಗಿ ಹೊತ್ಕೊಂಡ. ಹೀಗೆ ಪ್ರತಿ ವರ್ಷ ಪ್ಯಾಲೇಸ್ನಿಂದ ಬನ್ನಿ ಮಂಟಪದವರೆಗೆ ಅವನ ಸಹನಶೀಲತೆ ಹಾಗೂ ಶಕ್ತಿಯನ್ನು ಪರಿಶ ಪರೀಕ್ಷಿಸಲಾಗುತ್ತದೆ. ಧನಂಜಯನು ಯಾವಾಗಲೂ ತನ್ನ ಕರ್ತವ್ಯವನ್ನು ಮೌನವಾಗಿ ಆದರೆ ಬಲಿಷ್ಠವಾಗಿ ನಿರ್ವಹಿಸ್ತಾನೆ.
ಇನ್ನೊಂದು ವಿಶೇಷ ಅಂದ್ರೆ ಈ ದಸ ಧನಂಜಯನು ದಸರಾದ ನಿಶಾನೆ ಆನೆಯಾಗಿ ಕೆಲಸ ಮಾಡ್ತಾನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ mysore ಜಂಬೂ ಸವಾರಿಯಲ್ಲಿ ಧನಂಜಯನಿಗೆ ಒಂದು ವಿಶೇಷ ಗೌರವ ಸಿಕ್ಕಿತು. ಅವನನ್ನು ನಿಶಾನೆ ಆನೆ ಅಂದರೆ ನಿಶಾನೆ ಆನೆ ಅಂದ್ರೆ ಪಥಯಾತ್ರೆಯ ಆರಂಭದಲ್ಲಿ ದಾರಿ ತೋರಿಸುವ ಮುಖ್ಯ ಆನೆ ಅಂತ ಅಂತ ಇದನ್ನು ಆಯ್ಕೆ ಮಾಡ್ತಾರೆ. ಜಂಬೂ ಸವಾರಿಯ ಭವ್ಯ ಪಥದಲ್ಲಿ ಧನಂಜಯನು ಮುನ್ನಡೆಯುವ ದೃಶ್ಯ ಪ್ರತಿ ಪ್ರೇಕ್ಷಕರ ಹೃದಯವನ್ನು ಗೆದ್ದಿತು. ಆ ವರ್ಷದಲ್ಲಿ ಅವನ ತೂಕ ಇದ್ದಿದ್ದು ಐದ್ ಸಾವಿರದ ಇನ್ನೂರ ಐವತ್ತೈದು ಕೆಜಿ ಇತ್ತು. dasara ತಂಡದಲ್ಲಿ ಬಲಿಷ್ಠ ನಾಯಕನಾಗಿ ಗುರುತಿಸಿಕೊಂಡಿದ್ದ ಆ ವರ್ಷ. ಎಟ್ ಪ್ರೆಸೆಂಟ್ ಈಗ ಮೊನ್ನೆ ರೀಸೆಂಟ್ ಆಗಿ ತೂಕ ಮಾಡಿದಾಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ದಸರಾದಲ್ಲಿ ತೂಕ ಮಾಡಿದಾಗ ಅವನ ಕೆಜಿ ಐದ್ ಸಾವಿರದ ಮುನ್ನೂರ ಹತ್ತು ಕೆಜಿ ಇದ್ದಾನೆ. ಮುಂದಿನ ದಿನಗಳಲ್ಲಿ ಅಂಬಾರಿ ಆನೆ ಆಗುವ ಅತ್ಯಂತ ಶಕ್ತಿಯುತ ಗಜ ಎಂದು ಪರಿಗಣಿಸಲಾಗಿದೆ. ಅಂದ್ರೆ ಈಗ ಎಟ್ ಪ್ರೆಸೆಂಟ್ abhimanyu ಅಂಬಾರಿ ಹೊರ್ತಾ ಇದ್ದಾನೆ, ಅವನಿಗೆ ಈಗ ಐವತ್ತೊಂಬತ್ತು ವರ್ಷ ಆಗಿದೆ. ಇದು ಲಾಸ್ಟ್ ವರ್ಷ ಆಗಿ ಅಂಬಾರಿ ಹೊರೋದು ಅನ್ಸುತ್ತೆ. ಯಾಕಂದ್ರೆ ಮುಂದಿನ ವರ್ಷ ಅವನಿಗೆ ಅರವತ್ತಾಗುತ್ತೆ. ಆಸ್ ಪರ್ ಗೌರ್ಮೆಂಟ್ ಪಾಲಿಸಿ ಅವನಿಗೆ ರಿಟೈರ್ಡ್ ಆಗುತ್ತೆ. ರಿಟೈರ್ಡ್ ಅರವತ್ತು ವರ್ಷದ ಮೇಲೆ ಭಾರ ಹೊರಸಬಾರ್ದು ಆನೆಗಳಿಗೆ. ಅವಾಗ ಈಗ ನಮ್ ಕೈಲಿರೋ ಬ್ಯಾಕಪ್ ಆನೆ ಅಂದ್ರೆ ಧನಂಜಯ ಆನೆ. ಮುಂದೀಗ abhimanyu ಆದ್ಮೇಲೆ ನೆಕ್ಸ್ಟ್ ಅಂಬಾರಿ ಹೊರೋದು ಧನಂಜಯ ಆನೆಗೆ ಸಿಗ್ಬೋದು ಅನ್ಸುತ್ತೆ. ಇನ್ನ ಮಾವುತನ್ ಜೊತೆ ಧನಂಜಯನ ಬಾಂಧವ್ಯ ಹೇಗಿದೆ ಅಂದ್ರೆ, ಧನಂಜಯನ ಜೀವನದಲ್ಲಿ ಒಂದು ಪ್ರಮುಖ ವ್ಯಕ್ತಿ ಇದ್ದಾರೆ, ಅವರೇ ಮಾವುತ ಭಾಸ್ಕರ್. ಇವರಿಬ್ಬರ ಇವರಿಬ್ಬರ ನಡುವೆ ಬಾಂಧವ್ಯ ಅಚ್ಚಳಿಯಂತದ್ದು. ಭಾಸ್ಕರನ ಧ್ವನಿಯನ್ನು ಕೇಳ್ತಿದ್ದಂತೆ ಧನಂಜಯ ತಕ್ಷಣ ಪ್ರತಿಕ್ರಿಯಿಸ್ತಾನೆ. ಈ ನಂಬಿಕೆಯೇ dasara ಸಿದ್ಧತೆಯ ವೇಳೆ ಧನಂಜಯನಿಗೆ ಶಾಂತವಾಗಿ ಕಾರ್ಯ ಕಾರ್ಯನಿರ್ವಹಿಸಲು ಶಕ್ತಿ ನೀಡುತ್ತದೆ. ಇನ್ನು ಧನಂಜಯ ಆನೆ ಮುಂದಿರೋ ಸವಾಲುಗಳು ಮತ್ತು ಸಾಧನೆಗಳು ನೋಡೋದಾದ್ರೆ, dasara ಸಿದ್ಧತೆ ವೇಳೆ ಆನೆಗಳ ನಡುವೆ ಘರ್ಷಣೆಗಳು ಆಗ್ತವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಖಂಜನ್ ಮತ್ತೆ ಧನಂಜಯ ಆನೆ ನಡುವೆ ಸಂಘರ್ಷ ಉಂಟಾಯಿತು. ಆ ಟೈಮಲ್ಲಿ ಜನರಲ್ಲಿ ಭೀತಿ ಮೂಡಿಸಿದ್ರು. ಅವನ ಮಾವುತರು ಅದನ್ನ ತಕ್ಷಣ ನಿಯಂತ್ರಿಸಿದ್ರು. ದ ಖಂಜನ್ ಆನೆ ಮತ್ತೆ ಧನಂಜಯ ಆನೆ ಇಬ್ರು ನೈಟ್ ಜಗಳ ಮಾಡ್ಕೊಂಡು ಜಯಮಾರ್ತಾಂಡ ಗೇಟ್ ಹತ್ರ ಹೋಗಿ ಗೇಟ್ ಮುರ್ಕೊಂಡು ಹೋಗಿ ಹ್ಮ್ ಓಡೋಗ್ತಿರ್ತಾರೆ. ಆ ಟೈಮಲ್ಲಿ ಧನಂಜಯ ಆನೆ ಮಾವುತರು ಏನಿದಾರೋ ಅವರ ಆನೆನ ಕಂಟ್ರೋಲ್ ಮಾಡ್ಕೊಂಡು ವಾಪಸ್ ಕರ್ಕೊ ಬರ್ತಾರೆ. ಇಂಥ ಸವಾಲುಗಳ ನಡುವೆಯೂ ಧನಂಜಯ ಶಿಸ್ತಿನಿಂದ ಧೈರ್ಯದಿಂದ ತನ್ನ ಪಾತ್ರವನ್ನು ನಿರ್ವಹಿಸ್ತಾನೆ. ಇಂದು ಅವನ dasara ತಂಡದಲ್ಲಿ ಅವಿಭಾಜ್ಯ ಅಂಗ, mysore dasara ಪರಂಪರೆಯ ಹೆಮ್ಮೆಯ ಸಂಕೇತ. mysore dasara ಜಂಬೂ ಸವಾರಿ ಪ್ರತಿಯೊಂದು ಆನೆಗೂ ತನ್ನದೇ ಆದ ಕತೆ ಇರುತ್ತೆ. ಆದ್ರೆ ಧನಂಜಯ ಕತೆ ತುಂಬಾ ಪ್ರೇರಣೆ ಕತೆ. ಹಿಡಿತದಿಂದ ಪ್ರಾರಂಭಿಸಿ ತರಬೇತಿ, ಭಾರ ಹೊರುವ ಶಕ್ತಿ, ನಿಶಾನೆ ಆನೆ ಎನ್ನುವ ಗೌರವ, ಮುಂದಿನ ವರ್ಷದಲ್ಲಿ ಚಿನ್ನದ ಅಂಬಾರಿ ಹೊರುವ ಅಂಬಾರಿ ಆನೆ ಆಗುವ ಅವಕಾಶ ಧನಂಜಯ ಪಾಲಾಗಬಹುದು ಎಂಬ ವಿಶ್ವ ವಿಶ್ವಾಸ ಎಲ್ಲರಲ್ಲೂ ಇದೆ. ಮುಂದೆ ನಮ್ಮ ನೆಕ್ಸ್ಟ್ ಇಯರ್ ಆಲ್ಮೋಸ್ಟ್ ಅಂಬಾರಿ ಹೊರುವ ಅದೃಷ್ಟ ನಮ್ಮ ಧನಂಜಯ ಆನೆಗೆ ಸಿಗುತ್ತೆ ಅನ್ನೋದೊಂದು ಭರವಸೆ ಎಲ್ಲರಿಗೂ ಇದೆ. ನೋಡೋಣ ನೆಕ್ಸ್ಟ್ ಇಯರ್ ಏನಾಗುತ್ತೆ ಅಂತ.
ಧನಂಜಯ ಅಲ್ವಾ?
ಇನ್ನ ಧನಂಜಯ ಆನೆನ ಸ್ನಾನಕ್ಕೆ ಕರ್ಕೊ ಬಂದಿದ್ದಾರೆ. ಪ್ರತಿ ದಿವಸ ಎರಡರಿಂದ ಮೂರ್ ಸಲ ಸ್ನಾನ ಮಾಡ್ತಾರಂತೆ. ಆ ಸ್ನಾನ ಮಾಡ್ಸೋ ಟೈಮಲ್ಲಿ ಆ ನೀರ್ ಹಾಕಿದಾಗ ಆ ಆನೆ ಮಾಡೋ ತುಂಟಾಟ ನೋಡಿ. ಆಮೇಲೆ ಸ್ನಾನ ಮಾಡ್ಸೋ ಜೊತೆಗೂ ಅಷ್ಟೇ, ಐದ್ ನಾಲ್ಕೈದು ಜನ ಅದಕ್ಕೆ ಬೇಕು ಸ್ನಾನ ಮಾಡ್ಸಕ್ಕೆ. ಆ ಟೈಮಲ್ಲಿ ಅದ್ರ ಮೈ ಮೇಲೆ ಹತ್ಕೊಂಡು ತಿಕ್ತಾ ಇದ್ರೆ ಎಷ್ಟು ಆರಾಮಾಗಿ ಸ್ವರ್ಗ ಸ್ವರ್ಗದಲ್ಲಿ ಇರೋ ತರ ಫೀಲ್ ಮಾಡ್ಕೊಂಡು ಮಲ್ಕೊಂಡಿರತ್ತೆ ಅಂತ ಪ್ರತಿಯೊಂದು ತೋರಿಸ್ತಾ ಹೋಗ್ತೀನಿ ನೋಡಿ.
ನೋಡಿ, ಇಷ್ಟು ದೊಡ್ಡ ಬಲಾಢ್ಯ ಆನೆನ ಇದು ಮಾಡೋದು ಅಂಕುಶ, ಇದೇ ಅಂಕುಶ ನೋಡಿ. ಪ್ರತಿ ದಿವಸ ಎರಡು ಸಲ ಸ್ನಾನ ಮಾಡಿಸ್ತಾರಂತೆ ನೋಡಿ. ಈಗ ಸ್ನಾನ ನಡೀತಾ ಇದೆ. ಯಾವ ಥರ ಮಲಗಿದೆ ಆರಾಮಾಗಿ. ನಾಲ್ಕು ಐದು ಜನ ಸೇರಿ ಇದಕ್ಕೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಕ್ಲೋಸ್ ಮಾಡ್ಬಿಡ. ಆನೆ ಬಾಯಿ ನೋಡಿ ಅಣ್ಣ, ಆನೆ ಹಲ್ ಕಾಣುತ್ತಾ? ಇದು ಆನೆದಂತ ನೋಡಿ ಹೇಗಿದೆ ನೋಡಿ. ಒಳ್ಳೆ ನಿದ್ರೆ ಮಾಡ್ತಾ ಇದೆ.
ಈ ವಯಸ್ಸು ನೀರು ನೀರು ಬಿಡ್ತಾ ಇದ್ದಾರೆ.
ಡೈಲಿ ಸ್ನಾನ ಮಾಡಿಸ್ತೀರಾ?
ಹ್ಮ್ ಡೈಲಿ ಮಾಡ್ತಾರೆ ಟೈಮ್.
ಎರಡು ಸಲ ನೋಡಿ, ಪ್ರತಿ ದಿವಸ ಎರಡು ಸಲ ಸ್ನಾನ ಮಾಡಿಸ್ತಾರಂತೆ.
ಡ್ರ್ಯಾಗನ್.
ನಮ್ಮ್ಯಾಗ ನೋಡೋರು ಬೆಲ್ಲ ಬೆಲ್ಲ.
ಬ್ಲಾಕ್ ನೀರ ಡ್ರ್ಯಾಗನ್. ಇವನ ಹೆಸರು ಬ್ಲಾಕ್ ಡ್ರ್ಯಾಗನ್ ಅಂತ. ಇವನ ಹೆಸರು ಕಿರಣ್.
ಅಣ್ಣ, ಸಕ್ಕರೆ ಬಳ್ಳಿನ ಆನೆ ಬರ್ತಾವ ಇಲ್ಲಿಗೆ? ದುಬಾರೆಯಿಂದ ಮಾತ್ರ.
ಅಲ್ಲಿ ನೋಡು, ವಯಸ್ಸು ಪ್ರೆಷರ್ ಬರ್ತದೆ, ಅದು ಅದಾಗಿದೆ ಬರೋದು.
ಓಕೆ, ಇದೇನು ಕಾಣಿಸ್ತಾ ಇದೆ, ಇದೇ ಅಂಕುಶ. ಇಷ್ಟು ದೊಡ್ಡ ಆನೆನ ಇದ್ರಲ್ಲಿ ಕಂಟ್ರೋಲ್ ಮಾಡ್ತಾರೆ, ಗೊತ್ತಾಯ್ತಾ? ಅಂಕುಶ ನೋಡಿ ಎಷ್ಟು ಶಾರ್ಪ್ ಇದೆ. ಇಂಥ ಬಲಾಢ್ಯ ಆನೆನ ಇಷ್ಟು ಒಂದು ಸಣ್ಣ ಅಂಕುಶದಲ್ಲಿ ಕಾ ಕಂಟ್ರೋಲ್ ಮಾಡ್ತಾರೆ ಅಂದರೆ.
ಇಲ್ಲಿ ಬುಡ್ಲೆ
ಅರೆ.
ನಮ್ಮ ಮಾತ್ರ ಸರಿ ತಾನೆ, ನಾನು ಈಗ ಹೇಳಿದ್ದೀನಿ. ಫೈಟ್ ಆದ್ರೆ ಫೈಟ್ ಆಗ್ಬಿಡಿ, ಇದು ಅಡಿ.
ಹ್ಮ್
ಅರೆ ಡ್ರಾಗನ್ ಕೃಷ್ಣ,
ನೀದೊಟ್ಟು ಮಾಡಿ ಬಿಟ್ನಿ.
ಆನೆ ಕಾಲಡಿ ಹೇಗಿರುತ್ತೆ ಅಂತ ಗೊತ್ತಿರಲ್ಲ, ನೋಡಿ ತೋರಿಸ್ತೀನಿ.
ಡ್ರ್ಯಾಗನ್, ಬ್ಲಾಕ್ ಡ್ರ್ಯಾಗನ್. ಅಯ್ಯೋ ಭೀಮ ಬರ್ತಾನೆ ಇಲ್ಯಾಕನೆ.
ನೋಡಿ ಇಲ್ಲಿ ಆನೆ ಕಾಲಡಿ ನೋಡಿ, ಯಾವತ್ತೋ ಆನೆ ಕಾಲದ ಮೇಲೆ ನೋಡಿದ್ರೆ ಆನೆ ಕಾಲಡಿ ನೋಡಿ ಹೇಗಿದೆ, ಎಷ್ಟು ಒರಟಿದೆ.
ನೀ ಕಿವಿ ಹತ್ರ
ಆನೆ ಉಗುರು.
ಅಸಣ ಪುಣ್ಯಗ.